ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಿನ್ನೆ ಏನು PKL auction ಆಗಿತ್ತು 31ಕ್ಕೆ, ನಿನ್ನೆ ನೈಟ್ 7 ಗಂಟೆಗೆ ಸ್ಟಾರ್ಟ್ ಆಗಿತ್ತು. ಅದರಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಪಿಕ್ ಆಗಿದೆ, ಅದೇ ರೀತಿ ಅನ್ಸೋಲ್ಡ್ ಆಗಿರುವಂಥ ಮೇನ್ ಪ್ಲೇಯರ್ಸ್ಗಳು ಯಾರು, ಮೇನಾಗಿ ಎರಡು ಪ್ಲೇಯರ್ಸ್ ಅನ್ಸೋಲ್ಡ್ ಆಗಿರೋದು ಮತ್ತು ಒಂದು ಎರಡು ಜನ ಪ್ಲೇಯರ್ಸ್ಗಳು ಅನ್ಸೋಲ್ಡ್ ಆಗ್ತಿದ್ರೇನು ಕೊನೆಯಲ್ಲಿ ಅವ್ರನ್ನ ಅನ್ಸೋಲ್ಡ್ ಅಂತ ಹೇಳಿದ ತಕ್ಷಣ ಅವ್ರನ್ನ ಪರ್ಚೇಸ್ ಮಾಡಿರುವಂಥ ಟೀಮ್ಸ್ಗಳು. ಮೇನಾಗಿ ಮೇನ್ ಮೇನ್ ಪ್ಲೇಯರ್ಸ್ಗಳು ಸಿಕ್ಕಾಪಟ್ಟೆ ಕಮ್ಮಿ ಬಜೆಟ್ಗೆ ಹೋಗಿರೋದು. ನಮ್ಮ ಬುಲ್ಸ್ ಒಂಥರ ಸ್ಟಾರ್ಟಿಂಗು ಫಸ್ಟ್ ಪ್ಲೇಯರ್ ಮೇಲೆ ಸಿಕ್ಕಾಪಟ್ಟೆ ಬಿಗ್ ಟಾರ್ಗೆಟ್ನ ಮಾಡಿಕೊಂಡು ಒಂಥರ ಅವ್ರ ಮೇಲೆ ಹೆಚ್ಚಿನದಾಗಿ ಪರ್ಸ್ ವ್ಯಾಲ್ಯೂ ಹಾಕೋ ಥರ ನಮ್ಮ ಬುಲ್ಸ್ ತಯಾರು ಹಾಕೊಂಡಿತ್ತು. ಈ ಬಾರಿ ನಮ್ಮ ಬೆಂಗಳೂರು ಯಾವ ರೀತಿ ಅಂದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಯಾವ ರೀತಿ ವೆಂಕಟೇಶ್ ಅಯ್ಯರ್ ಮೇಲೆ ಹೆಚ್ಚಿನದಾಗಿ ಬಿಡ್ ಮಾಡ್ಲಿಕ್ಕೆ ಹೋಗಿತ್ತು, ಅದೇ ರೀತಿಯಾಗಿ ಇಲ್ಲೊಬ್ಬ ಪ್ಲೇಯರ್ ಮೇಲೆ ನಮ್ಮ ಬುಲ್ಸ್ ಕೂಡ ಅವ್ರ ಮೇಲೆ ಬಿಡ್ ಮಾಡ್ಲಿಕ್ಕೆ ಹೋಗ್ಕೊಂಡು ಸಿಕ್ಕಾಪಟ್ಟೆ ದುಡ್ಡನ್ನ ಹಾಕುವ ಸಂಭಾವನೆ ಇತ್ತು. ಅದರಲ್ಲಿ ಸ್ವಲ್ಪ ಮಿಸ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಡೇ ಒನ್ನಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಆಕ್ಷನಲ್ಲಿ ಬೈ ಆಗಿದ್ದಾರೆ, ಅನ್ಸೋಲ್ಡ್ ಆಗಿರುವಂಥ ಎಲ್ಲರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟ್ ಇವಾಗ ಯಾವ್ಯಾವ ಪ್ಲೇಯರ್ಸ್ಗಳು ಸ್ಟಾರ್ಟಿಂಗ್ ಆಫ್ the first ಪ್ಲೇಯರಿಂದ ಹಿಡ್ಕೊಂಡ್ರು ಕೂಡ, ಎಸ್, ಶಾದ್ಲೋ ಅವರು ಗುಜರಾತ್ ಜೈಂಟ್ಸ್ಗೆ ಹೋಗಿರೋದು 2.23 ಕ್ರೋರ್ಸ್. ಎಸ್, ಇವ್ರಿಗೆ ನಮ್ಮ ಬುಲ್ಸ್ ಟಾರ್ಗೆಟ್ ಮಾಡ್ಲಿಕ್ಕೆ ಹೋಗ್ತಾ ಇರೋದು 2 ಪಾಯಿಂಟ್. ಇವ್ರು ಇಷ್ಟು ಮೇಲೆ ಬರಬೇಕು ಅಂತ ಕೇಳಿದರೆ ನಮ್ಮ ಬುಲ್ಸ್ ಕಾರಣ. ಫಸ್ಟ್ ಇಲ್ಲಿ ಮೇನ್ ಹಾಕೊಂಡು ಬೆಂಗಾಲ್ ವಾರಿಯರ್ಸ್ ಜೊತೆ ನನ್ನ ಪ್ರಕಾರ ಫೈಟ್ ಏನು ಮಾಡ್ತಾ ಇತ್ತು. ಕೊನೆಯಲ್ಲಿ ಗುಜರಾತ್ ಜೈಂಟ್ಸ್ ಕೂಡ ಬಂತು. ಒಟ್ಟಿನಲ್ಲಿ BC Ramesh ಅವರ ತಲೆಯಲ್ಲಿ ಮೇನ್ ಆಗಿ ಶಾದ್ಲೋ ಅವರು ಬೇಕೇ ಬೇಕೆನ್ನುವ ತಲೆ ಇತ್ತಮ್ಮಂಗೆ. ಅದಕ್ಕೆ ನನ್ನ ಪ್ರಕಾರ ಇವ್ರ ಮೇಲೆ ಹೆಚ್ಚಿನದಾಗಿ ಬಿಡ್ಡಿಗೆ ಹೋಯಿತು. ಒಟ್ಟಿನಲ್ಲಿ ಶಾದ್ಲೋ ಅವರು ಹೋದ್ರು. ಎಷ್ಟು ಎರಡು ನಮ್ಮ 4.9 ಕೋಟಿ ಏನಿತ್ತು ನಮ್ಮ ಹತ್ರ ರಿಮೇನ್ ಹಾಕೊಂಡಿರೋದು ಫಸ್ಟ್ ಸ್ಟಾರ್ಟಿಂಗ್ ಆಫ್ the ಇದರಲ್ಲಿ 2 2 23 ಹೋದ್ರೆ ಎಷ್ಟು ನಮ್ಮ ಹತ್ರ ಹೆಚ್ಚು ಉಳಿಯೋದೇ ಇಲ್ಲಾಗಿತ್ತು. ನನ್ನ ಪ್ರಕಾರ ಒಂದು ಚಿಲ್ಲರೆ ಏನೋ ಉಳಿತಿತ್ತು, 1.80 ಅಥವಾ 2 ಕ್ರೋರ್ ಒಳಗೆ ಉಳಿತಿತ್ತು ಅಷ್ಟೇ. ಬಿಟ್ರೆ ಮೇನ್ ಹಾಕೊಂಡು ಇವರೊಬ್ರು ಹೋಗಿ ಮೇನ್ ಆಲ್ರೌಂಡರ್ ಆಗಿರೋದ್ರಿಂದ ಬೇಕಾಗಿತ್ತು. ಆದ್ರೂ ಕೂಡ ಇಷ್ಟೆಲ್ಲ ಪರ್ಸ್ ವ್ಯಾಲ್ಯೂ ಹೋದ್ರೆ ಒಬ್ಬ ಪ್ಲೇಯರ್ ಮೇಲೆ ಇಷ್ಟೆಲ್ಲ ಹಾಕೊಂಡು ಇಂಜುರಿ ಎಲ್ಲ ಅದು ಸಿಕ್ಕಾಪಟ್ಟೆ ವೇಸ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಫಜಲ್ ಅಟ್ರಾಚಲಿ ಅವರು ಈಸಿಯಾಗಿ ದಬಂಗ್ ದಿಲ್ಲಿಗೆ ಸಿಕ್ಕರು. ಬೇಸ್ ಪ್ರೈಸ್ 30 ಲ್ಯಾಕ್ಸ್ ಅಲ್ಲೇ ಈಸಿಯಾಗಿ ಎತ್ತಕೊಂಡ್ರು. ನಮ್ಮ ಬುಲ್ಸ್ ನನ್ನ ಪ್ರಕಾರ ಇವ್ರನ್ನ ಟಾರ್ಗೆಟ್ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಕ್ಯಾಪ್ಟನ್ಸ್ ವೈಸ್ ನೋಡ್ತಾ ಇದ್ರು, ಅದೇ ರೀತಿ ಮೇನ್ ಡಿಫೆಂಡರ್ ಆಗಿರೋದ್ರಿಂದ. ಇಲ್ಲಿ ಮೇನ್ ಆಗಿ ಪವನ್ ಶೆರಾವತ್, ಎಸ್, ಪವನ್ ಶೆರಾವತ್ ಮೇಲೆ ನಮ್ಮ ಬುಲ್ಸ್ ಯಾರು ಕೂಡ ಒಬ್ರು ಕೂಡ ಬಿಡ್ಗೆ ಹೋಗ್ಲಿಲ್ಲ. ಇವರೇ ಅನ್ಸೋಲ್ಡ್ ಹಾಕೊಂಡು ನೆಕ್ಸ್ಟ್ ಫ್ಯೂ ಸೆಕೆಂಡ್ ಅಲ್ಲೇ ಇಲ್ಲಿ ಮೇನ್ ಹಾಕೊಂಡು ತಮಿಳ್ ತಲೈವಾಸ್ ಬಿಡ್ ಮಾಡ್ತಾ ಇತ್ತು. ತಮಿಳ್ ತಲೈವಾಸ್ ತೆಲುಗು ಟೈಟನ್ಸ್ ಕೂಡ FBM ಕೂಡ ಯೂಸ್ ಮಾಡಲಿಲ್ಲ ಇವ್ರ ಮೇಲೆ. ತಮಿಳ್ ತಲೈವಾಸ್ ಇವರು ಹೋದ್ ಸೀಸನ್ ಇದ್ದಾಗ ಪವನ್ ಶೆರಾವತ್ ಅವರು ಫುಲ್ ಆಫ್ ಸೀಸನ್ ಇಂಜುರಿ ಆಗಿದ್ರು. ಇವಾಗ 60 ಅಂದ್ರೆ 59.5 ಲ್ಯಾಕ್ ಅಂದ್ರೆ 60 ಲ್ಯಾಕ್ಸ್ ಅರೌಂಡ್ ಪವನ್ ಶೆರಾವತ್ ಅವರು ಈಸಿಯಾಗಿ ಸಿಕ್ಕೋದ್ರು ಅಂತಾನೆ ಹೇಳ್ಬೋದು ತಮಿಳ್ ತಲೈವಾಸ್ಗೆ. ಈಸಿಯಾಗಿ ನನ್ನ ಪ್ರಕಾರ ನಮ್ಮ ಬುಲ್ಸ್ ಬೈ ಮಾಡ್ಬೋದಾಗಿತ್ತು ಅಂತ ಅನಿಸ್ತಾ ಇತ್ತು. ಭರತ್, ಎಸ್, ಭರತ್ ಹೂಡ ಅವರು ಕೂಡ ತೆಲುಗು ಟೈಟನ್ಸ್ಗೆ 81 ಲ್ಯಾಕ್ಸ್ ಅಲ್ಲಿ ಹೋಗಿರೋದು. UP Yoddhas ಕೂಡ ಇವ್ರ ಮೇಲೆ FBM ಕಾರ್ಡ್ನ ಯೂಸ್ ಮಾಡಲಿಲ್ಲ. ತೆಲುಗು ಟೈಟನ್ಸ್ 81 ಲ್ಯಾಕ್ಸ್ಗೆ ಪರ್ಚೇಸ್ ಮಾಡಿದರು. ವಿಜಯ್ ಮಲಿಕ್ ತೆಲುಗು ಟೈಟನ್ಸ್ಗೆ 51.5 ಲ್ಯಾಕಲ್ಲಿ FBM ಮೂಲಕ ಒಂದು ಸೀಸನ್ FBM ಮೂಲಕ ಹೋಗಿರೋದು. ಶುಭಮ್ ಶಿಂದೆ ತೆಲುಗು ಟೈಟನ್ಸ್ಗೆ 80 ಲ್ಯಾಕ್ಸ್ ಅಲ್ಲಿ ಹೋಗಿರೋದು. ಅದೇ ರೀತಿ ಅಂಕುಶ್ ಬೆಂಗಳೂರು ಬುಲ್ಸ್ಗೆ ಮೇನ್ ಡಿಫೆಂಡರ್, ಎಸ್, ಅಂಕುಶ್ 30 ಲ್ಯಾಕ್ಸಲ್ಲಿ ಬಂದಿರೋದು ಲೆಫ್ಟ್ ಆರ್ ರೈಟ್ ಕಾರ್ನರ್, ನನ್ನ ಪ್ರಕಾರ ಲೆಫ್ಟ್ ಇರಬೇಕು. ಅದೇ ರೀತಿ ದೀಪಕ್ ಸಿಂಗ್ ಪಟ್ನಾ ಪೈರೇಟ್ಸ್ಗೆ 86 ಲ್ಯಾಕ್ಸಲ್ಲಿ FPM 2 season main ಹಾಕೊಂಡು ಇಲ್ಲಿ ಪಟ್ನಾ ಪೈರೇಟ್ಸ್ 86 ಲ್ಯಾಕ್ಸ್ಗೆ ದೀಪಕ್ ಸಿಂಗ್ ಅವ್ರನ್ನ ತೆಗೆದುಕೊಂಡಿರೋದು FPM ಅಲ್ಲಿ 2 ಸೀಸನ್ಗೆ. ಯೋಗೇಶ್ ಬೆಂಗಳೂರು ಬುಲ್ಸ್ಗೆ ಬಂದಿರೋದು 1.125 ಕ್ರೋರಲ್ಲಿ. ಎಸ್, ಇವರು ಕೂಡ ಡಿಫೆಂಡರ್. ನಮ್ಮ ಬೆಂಗಳೂರು ಬುಲ್ಸ್ ಮೇನ್ ಡಿಫೆಂಡರ್ ಮೇಲೆ ಹೆಚ್ಚಿನದಾಗಿ ಫೋಕಸ್ ಇಟ್ಟದ್ದು ನಿನ್ನೆ ಆಕ್ಷನ್ನಲ್ಲಿ. ರೈಡರ್ಸ್ ಮೇಲೆ ಸಿಕ್ಕಾಪಟ್ಟೆ ಕಮ್ಮಿ ಬಿಡ್ ಮಾಡಿರೋದು, ಕಮ್ಮಿ ಪರ್ಚೇಸ್ ಮಾಡಿರೋದು ಕಮ್ಮಿ, ಮೇನ್ ಆಗಿ ಡಿಫೆಂಡರ್ ಮೇಲೆ ಹೆಚ್ಚಿನದಾಗಿ ಫೋಕಸ್ನ ಇಟ್ಟಿರೋದು. ಅಶು ಮಲ್ಲಿಕ್ ಅವರು ದಬಾಂಗ್ ದಿಲ್ಲಿ 1.90 ಕ್ರೋರ್ಗೆ ಹೋಗಿರೋದು FPM 2 season. Ashu ಮಲ್ಲಿಕ್ನ ಟಾರ್ಗೆಟ್ ಹೋಗಿದ್ರು, ಆದ್ರೂ ಕೂಡ ಅದಾಗಲಿಲ್ಲ 1.90 ಕ್ರೋರ್ಗೆ. ಮತ್ತೆ ದಬಾಂಗ್ ದಿಲ್ಲಿಗೆ ಹೋದ್ರು 2 ಸೀಸನ್ FPM ಮೂಲಕ. ಅರ್ಜುನ್ ದೇಶ್ವಾಲ್ ತಮಿಳ್ ತಲೈವಸ್ಗೆ ಬಂದಿರೋದು 1.405 ಕ್ರೋರ್ಗೆ. ದೇವಾಂಕ್ ಬೆಂಗಾಲ್ ವಾರಿಯರ್ಸ್ಗೆ ಬಂದಿರೋದು. ಇವರೇ highest of the bid. Shardul ಬಿಟ್ಟ ಮೇಲೆ ಇವರೇ ಒಂಥರ ಬಿಗ್ ಆಫ್ the big ಅಂದರೆ ಪರ್ಚೇಸ್ಗೆ ಹೋಗಿರೋದು ಇಲ್ಲಿ ದೇವಾಂಕ್ಗೆ. ಬೆಂಗಾಲ್ ವಾರಿಯರ್ಸ್ 2.205. ಬೆಂಗಾಲ್ ವಾರಿಯರ್ಸ್ ಒಮ್ಮೆಲೆ 150, 175, 180 ಆ ರೀತಿ 10, 15, 25 ಲಕ್ಷ ತನಕ ದೇವಾಂಕ್ ಮೇಲೆ ಏರ್ಸಿರೋದು. ಅಮೀರ್ ಹುಸೇನ್ ಬಸ್ತಾನಿ ದಬಾಂಗ್ ದಿಲ್ಲಿಗೆ 30 ಲಕ್ಷ ಬೇಸ್ ಪ್ರೈಸಲ್ಲಿ ಹೋಗಿರೋದು. ಅಂಕಿತ್ ಜಲ್ಗನ್ ಪಟ್ನಾ ಪೈರೇಟ್ಸ್ಗೆ 1.573 ಕ್ರೋರಲ್ಲಿ ಹೋಗಿರೋದು FPM 1 ಸೀಸನ್ಗೋಸ್ಕರ. ನಿತೀಶ್ ಕುಮಾರ್ ಅವರು ಬೆಂಗಾಲ್ ವಾರಿಯರ್ಸ್ಗೆ 2.25 ಲ್ಯಾಕಲ್ಲಿ ಹೋಗಿರೋದು FPM season 1ಕ್ಕೆ. ಸಂಕೇತ್ ಸಾವತ್ ಪಟ್ನಾ ಪೈರೇಟ್ಸ್ಗೆ 40.5 ಲ್ಯಾಕಲ್ಲಿ ಹೋಗಿರೋದು. ಮಹೇಂದ್ರ ಸಿಂಗ್ UP ಯೋಧಾಸ್ಗೆ 20 ಲ್ಯಾಕ್ಸಲ್ಲಿ ಹೋಗಿರೋದು FPM 1 season. Surjit Singh Dabang ದಿಲ್ಲಿಗೆ 20 ಲಕ್ಷದಲ್ಲಿ ಹೋಗಿರೋದು. ರಿಂಕು ಶರ್ಮಾ ಯು ಮುಂಬಾಗೆ 21 ಲ್ಯಾಕ್ಸಲ್ಲಿ FPM 1 ಸೀಸನ್ಗೆ ಹೋಗಿರೋದು. ಸಂಜಯ್ ಧೂಲ್ ಬೆಂಗಳೂರು ಬುಲ್ಸ್ಗೆ 60 ಲ್ಯಾಕ್ಸಲ್ಲಿ ಬಂದಿರೋದು. ಇವರು ಕೂಡ ಮೇನ್ ಡಿಫೆಂಡರು. ಅದೇ ರೀತಿ ಗುಮಾನ್ ಸಿಂಗ್ UP ಯೋಧಾಸ್ಗೆ 1.725 ಕ್ರೋರ್ ಹೋಗಿರೋದು. ಮನಿಂದರ್ ಸಿಂಗ್ ಪಟ್ನಾ ಪೈರೇಟ್ಸ್ಗೆ 20 ಲ್ಯಾಕ್ಸಲ್ಲಿ ಹೋಗಿರೋದು. ನಿತಿನ್ ಕುಮಾರ್ ಧನ್ಕರ್ ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ಗೆ 1.25 ಕ್ರೋರಲ್ಲಿ ಹೋಗಿರೋದು. ಮಂಜಿತ್ ಧನಿಯಾ ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ಗೆ 40 ಲ್ಯಾಕ್ಸಲ್ಲಿ ಹೋಗಿರೋದು. ಸಚಿನ್ ತನ್ವರ್ ಪುನೇರಿ ಪಲ್ಟನ್ಸ್ಗೆ 1.0575 ಕ್ರೋರಲ್ಲಿ ಹೋಗಿರೋದು. ನವೀನ್ ಕುಮಾರ್ ಹರಿಯಾಣ ಸ್ಟೀಲರ್ಸ್ಗೆ 1.20 ಕ್ರೋರಲ್ಲಿ ಹೋಗಿರೋದು ಅಂತ ಹೇಳ್ಬೋದಾಗಿದೆ. ಅನ್ಸೋಲ್ಡ್ ಪ್ಲೇಯರ್ಸ್ಗಳು ಇಬ್ಬರೇ ಮೇನ್ ಹಾಕೊಂಡು, ಪ್ರದೀಪ್ ನರ್ವಾಲ್ ಅವರೊಬ್ರು, ಸಾಹಿಲ್ ಗುಲಿ ಅವರೊಬ್ರು, ಇವರಿಬ್ಬರೇ ಮೇನ್ ಆಗಿ ಅನ್ಸೋಲ್ಡ್ ಆಗಿರೋದು ಡೇ 1 ಆಕ್ಷನ್ ಅಲ್ಲಿ. ಅವ್ರಿಗೆ ಇವತ್ತು ಕೂಡ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇವತ್ತು ಕೂಡ ಅನ್ಸೋಲ್ಡ್ ಆಗಿರುವಂಥ ಪ್ಲೇಯರ್ಸ್ಗಳದ್ದು ಮತ್ತೆ ಪರ್ಚೇಸ್ ಮಾಡುವಂತ ಸಂಭಾವನೆ ಇರತ್ತೆ. ಏನಾದರೂ ಇಂಟ್ರೆಸ್ಟ್ ಇದ್ರೆ ನನ್ನ ಪ್ರಕಾರ ಪ್ರದೀಪ್ ನರ್ವಾಲ್ ಅವ್ರನ್ನು ಕೂಡ ಪರ್ಚೇಸ್ ಮಾಡುವಂತ ಯಾವ್ದಾದ್ರು ಒಂದು ಟೀಮ್ ಪರ್ಚೇಸ್ ಮಾಡತ್ತೆ ಅಂತ ಅನ್ನಿಸ್ತಾರೆ. ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಇವತ್ತು ಮೇನ್ ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟ್ ಮೇಲೆ ಹೆಚ್ಚಿನ ಪಂಕಜ್ ಅವರೊಬ್ಬರೇ ರೈಡರ್ ಇರೋದು, ಮತ್ತೆಲ್ಲ ಕೂಡ ಡಿಫೆಂಡರ್ ಹೆಚ್ಚಿನದಾಗಿರೋದು, ಒಬ್ಬ ಆಲ್ರೌಂಡರ್ ಇರೋದು. ಮೇನ್ ಹಾಕೊಂಡು ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ಹೆಚ್ಚಿನದಾಗಿ ರೈಡರ್ಸ್ ಮೇಲೆ ಹೆಚ್ಚಿನದಾಗಿ ಫೋಕಸ್ ಮಾಡಿದ್ರೆ ಈಸಿ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ನೋಡಿ, ಡೇ ಅಲ್ಲಿ ನಡೀತಾ, ನನ್ನ ಪ್ರಕಾರ ನೈಟಲ್ಲೇ ನಡೆಯಬಹುದು. ಮ್ಯಾಚ್ ಇರೋದ್ರಿಂದ IPL match ಕೂಡ ಇದೆ ಇವತ್ತು ಸೆಮಿಫೈನಲ್ಲು. ನೋಡೋಣ, ಡೇ 1 ಅಲ್ಲಿ ಆಕ್ಷನಲ್ಲಿ ಇಷ್ಟೆಲ್ಲ ಆಗಿತ್ತು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಮ್ಮ ಬೆಂಗಳೂರು ಬುಲ್ಸ್ ಇವಾಗ ರೈಡಿಂಗ್ ಮೇಲೆ ಹೆಚ್ಚಿನ ಫೋಕಸ್ ಮಾಡಬೇಕು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ PKLನ ಕ್ಷಣ ಕ್ಷಣದ ಅಪ್ಡೇಟ್ಗೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.